ಸ್ನೇಹಿತರೆ ನಮಸ್ಕಾರ. ಬಹಳ ತಮಾಷೆಯಾದ ವಿಡಿಯೋಗಳನ್ನು ನೋಡ್ತಾ ಇದ್ದೇನೆ ನಾನು. ಕೆಲವರಿಗೆ ಉತ್ತರ ಕೊಡಬೇಕು ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಏನು ಸಮೀರ್ ಧರ್ಮಸ್ಥಳದ ವಿಡಿಯೋ ಮಾಡಿದ್ರು, ಅದ್ರ ವಿರುದ್ಧ ಬಹಳ ಜನ ಎದ್ದು ಬಿಟ್ಟಿದ್ದಾರೆ ಇವಾಗ. ಅದೇ ಸುಮಾರು ಒಂದು ಶೇಕಡ ತೊಂಬತ್ತರಷ್ಟು ಜನ ಇವತ್ತು ಸಮೀರ್ ಪರವಾಗಿ ನಿಂತ್ಕೊಂಡಿದ್ದಾರೆ. ಎಲ್ಲ ಟ್ರೋಲ್ ಪೇಜ್ಗಳಿಂದ ಹಿಡಿದು ಎಲ್ಲ ಇಂಡಿವಿಜುವಲ್ಸ್ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆದರೆ ಒಂದು ಟೆನ್ ಪರ್ಸೆಂಟ್ ಜನ ಸಮೀರ್ನ ಧರ್ಮ ಇಟ್ಕೊಂಡು ಟ್ರೋಲ್ ಮಾಡ್ತಾ ಇದ್ದಾರೆ. ಅವನಿಗೆ ಯಾರೋ ದುಡ್ಡು ಕೊಟ್ಟಿದ್ದಾರೆ, ಅದಕ್ಕೆ ಅವನು ಇದನ್ನೆಲ್ಲ ಮಾಡ್ತಿದ್ದಾನೆ ಅಂತೆಲ್ಲ ಟ್ರೋಲ್ ಮಾಡ್ತಿದ್ದಾರೆ. ಮಾಡ್ಕೊಳ್ಳಿ, ಟ್ರೋಲ್ ಮಾಡ್ಕೊಳ್ಳಿ, ಅದು ಅವರು ಹಕ್ಕು. ಆದರೆ ಕೆಲವು ತಮಾಷೆಗಳು ಕೂಡ ಇದ್ದಾವೆ. ಅಂದರೆ ಯಾರೋ ಒಬ್ಬ, ಅವನು ಹೆಸರು ನಾನು ಮರ್ತುಬಿಟ್ಟೆ, ಎಂಥದ್ದೋ ಕೋತಿ ಅವನು ಅವನು ಹೇಳ್ತಾ ಇದ್ದ, ಅವನು ಸೌಜನ್ಯ ಹತ್ಯೆ ಮಾಡಿದವ್ರನ್ನ ಬೇಕಾದ್ರೆ ಗಲ್ಲಿಗೇರಿಸ್ಬಿಡ್ರಿ, ಶೂಟ್ ಮಾಡಿ ಸಾಯಿಸ್ಬಿಡಿ, ಆದರೆ ನನ್ನ ಧರ್ಮದ ಕ್ಷೇತ್ರ, ನನ್ನ ಧರ್ಮಸ್ಥಳದ ಬಗ್ಗೆ, ನನ್ನ ದೇವರ ಬಗ್ಗೆ ಅಪಮಾನ ಮಾಡಿದ್ರೆ ನಾನು ಸಹಿಸಲ್ಲ ಅಂತ ಏನೋ ಡ್ಯಾನ್ಸ್ ಮಾಡ್ಕೊಂಡು ಹೇಳ್ತಾ ಇದ್ದ. ಏ ಗೂಬೆ, ಅಲ್ಲೆಲ್ಲಯ್ಯ ನೀನು ಏನಯ್ಯ ವಿಡಿಯೋ ನೋಡಿದೆ, ನೀನು ಕನ್ನಡ ಬರಲ್ವಾ, ನಿಂಗೆ ಅರ್ಥ ಆಗಲ್ವಾ? ಅದು ಮೂವತ್ತ ಮೂವತ್ತೊಂಬತ್ತು ನಿಮಿಷನೇನೋ ವಿಡಿಯೋ ಇದೆ, ಸರಿಯಾಗಿ ಇನ್ನೊಂದ್ಸಲ ನೋಡು, ಕಣ್ ಬಿಟ್ಕೊಂಡು ನೋಡು. ಗೂಬೆ ತರ ಮಾತಾಡಿದ್ಯಾ, ಎಲ್ಲರ ಹತ್ರ ಉಗಿಸ್ಕೊತಾ ಇದೆಯಾ. ಅಲ್ಲೆಲ್ಲೂ ಕೂಡ ಹಿಂದೂ ಧರ್ಮದ ಬಗ್ಗೆ ಅಪಮಾನ ಮಾಡೋದಾಗ್ಲಿ, ಮಂಜುನಾಥ ಸ್ವಾಮಿ ಬಗ್ಗೆ ಅಪಮಾನ ಮಾಡೋಂಥದ್ದಾಗ್ಲಿ, ಅಥವಾ ಇನ್ಯಾವುದೇ ರೀತಿಯಲ್ಲಿ ಧರ್ಮದ ಧಾರ್ಮಿಕ ಭಾವನೆ ಕೆರಳಿಸುವಂತ ವಿಷಯ ಯಾವುದೂ ಕೂಡ ಅಲ್ಲಿಲ್ಲ. ನಿನಗೆ ಇಲ್ದಲ್ಲಿದ್ದೆಲ್ಲಿಂದ ಕಾಣಿಸ್ಬಿಡ್ತು ಅಂತ ಗೊತ್ತಿಲ್ಲ. ಏನ್ ನಾನ್ ಸಹಿಸಲ್ಲ, ಏನ್ ಸಹಿಸಲ್ಲ ನೀನ್ ನೀನ್ ಇದ್ರೆ ತಾನೇ ಅಲ್ಲಿ ಏನಾದ್ರು ಮಾತಾಡಿದ್ರೆ, ನೀನ್ ಮಾತಾಡಿದ್ರೆ ಅದಕ್ಕೆ ಒಪ್ಕೋಬೋದಾಗಿತ್ತು. ಅಲ್ಲಿ ಮಾತಾಡಿರೋದು ಬಹಳ ಸ್ಪಷ್ಟವಾಗಿ ಸೌಜನ್ಯ ಹಂತಕರು ಯಾರಿದ್ದಾರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅನ್ನೋದು ಆ ಆ ಇಡೀ ವಿಡಿಯೋದ ಕಾಳಜಿ. ಅದು ನಿನಗೆ ಅರ್ಥ ಆಗಿಲ್ಲ. ಯಾಕೆ ಒಬ್ಳು ಹೆಣ್ಣು ಮಗಳು ಹನ್ನೆರಡು ವರ್ಷದಿಂದ ಆಕೆ ಆಕೆ ಆತ್ಮ ಕೂಗ್ತಾ ಇದೆ ನ್ಯಾಯ ಕೊಡಿ ಅಂತ, ನಿನಗೆ ಕೇಳಿಸ್ತಾ ಇಲ್ವಾ? ಯಾಕೆ ಮಾತಾಡಲ್ಲ ನೀನ್? ನಿನ್ ಬಾಯಿಗೇನು ಬೀಗ ಬಿದ್ದಿದ್ಯಾ ಅಥವಾ ಬಾಯಲ್ಲಿ ಏನ್ ತುಂಬಿಕೊಂಡಿದ್ಯಾ? ನಾಚಿಕೆ ಆಗೋದಿಲ್ವಾ ನಿನಗೆ? ಹೆಣ್ಮಗಳು ಎಲ್ಲರ ಮನೆ ಹೆಣ್ಣು ಹೆಣ್ಮಕ್ಳು ಹಾಗೇನೆ ಆ ಹೆಣ್ಮಗಳು ಕೂಡ ಅಲ್ವಾ? ನಿನ್ ಮನೇಲೂ ಹೆಣ್ಮಕ್ಳು ಇರ್ತಾ ತಾನೆ, ನಿನ್ ತಾಯಿ, ನಿನ್ ತಂಗಿ, ಇನ್ಯಾರೋ ಇರ್ತಾ ತಾನೆ. ಯಾರಿಗೋ ಈ ತರ ಆದಾಗ, ನಮ್ಮ ಕುಟುಂಬದಲ್ಲಿ ಆದಾಗ ಆಗೋ ನೋವೇನಿದೆಯಲ್ಲ, ಅದ್ರ ಬಗ್ಗೆ ನಿನ್ಗೇನಾದ್ರು ಕಿಂಚಿತ್ ಅರಿವಿದೆಯಾ ಅನ್ನೋ ಪ್ರಶ್ನೆನ ಕೇಳಬೇಕಾಗುತ್ತೆ. ಬಹಳ ಜನ ಅದೇ ತರ ಇದೇ ಧಾಟಿಯಲ್ಲಿ ಮಾತಾಡ್ತಾರೆ. ಒಬ್ಬ ಮುಸ್ಲಿಂ ಆಗಿ ಅಲ್ಲ ರೀ, ಆತ ಮಾತಾಡ್ತಾ ಇರೋದು ಒಬ್ಬ ಹಿಂದೂ ಹುಡುಗಿಗೆ ನ್ಯಾಯ ಕೊಡಿ ಅಂತ ಕೇಳ್ತಾ ಇರೋದು, ಅವು ಮುಸ್ಲಿಂ ಆಗಿ ಕೇಳಬಾರ್ದು. ಹಾಗಾದ್ರೆ ಯಾವನೊಬ್ಬ ಮುಲ್ಲಾ ಯಾವ್ದೋ ಒಂದು ಹುಡುಗಿನ ಯಾವ್ದೋ ಮದ್ರಾಸದಲ್ಲಿ ಅತ್ಯಾಚಾರ ಮಾಡ್ದ ಅಂತ ಸುದ್ದಿನ ನೀವೆಲ್ಲಾರು ಅದನ್ನೇನೆ ಬಾ ಎಲ್ಲಡಿಗೆ ಹಾಕೊಂಡು ಉಗೀತೀರಾ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ. ನಿಮ್ಗೆ ಬೇರೆ ಧರ್ಮದ ವಿಷಯ ನಮ್ಗೆ ಯಾಕೆ ಬೇಕು ಅಂತ ನೀವು ಸುಮ್ಮನೆ ಕೂತಿದ್ರ? ಆಗ ಇವತ್ತು ಒಬ್ಬ ಮುಸ್ಲಿಂ ಹುಡುಗ ಒಂದು ಹಿಂದೂ ಹೆಣ್ಮಕ್ಳಿಗೆ ಹೆಣ್ ಹೆಣ್ಮಗಳಿಗೆ ನ್ಯಾಯ ಕೇಳ್ತಿದ್ದಾನೆ ಅಂತಂದ್ರೆ ಸಂತೋಷ ಪಡ್ಬೇಕು ನೀವು. ಆಕ್ಚುಲಿ ನೀವು ಅದನ್ನ ಶಬಾಷ್ ಅಂತ ಹೇಳ್ಬೇಕು. ಆಮೇಲೆ ಇನ್ನೊಂದು ಬಹಳ ಮುಖ್ಯವಾದ ವಿಷಯ, ಒಂದು ದೇವಸ್ಥಾನ ಅದು ಹಿಂದೂ, ನಾವೆಲ್ಲರೂ ಬಹಳ ಇಡೀ ಕರ್ನಾಟಕ ಕರ್ನಾಟಕದ ಸುಪ್ರಸಿದ್ಧ ಧರ್ಮಕ್ಷೇತ್ರ ಅದು ಮಂಜುನಾಥ ಸ್ವಾಮಿ ದೇವಸ್ಥಾನ. ಅದು ಹಿಂದೂಗಳಿಗೆ ಸೇರಿಲ್ಲ ಅಂತ ಹೇಳಿ ಯಾರೋ ಅಫಿಡೇವಿಟ್ ಹಾಕಿದಾರಲ್ಲ ಸುಪ್ರೀಂ ಕೋರ್ಟಿಗೆ, ಅವರು ನಿಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ತರ್ತಾರದು, ಅವರಿಂದ ಹಿಂದೂಗಳಿಗೆ ಅವಮಾನ ಆಗ್ತಿರೋದು. ಅವ್ರ ಮೇಲೆ ಕೇಸ್ ಹಾಕ್ರಿ ನೋಡ್ರಿ, ತಾಕತ್ತಿದ್ರೆ ಹಾಕ್ರಿ ಅವ್ರ ಮೇಲೆ ಕೇಸ್. ಸುಪ್ರೀಂ ಕೋರ್ಟ್ ಅಲ್ಲಿ ಅಫಿಡೇವಿಟ್ ಕೊಟ್ಟಿದಾರಲ್ಲ, ಇದು ಹಿಂದೂ ದೇವಸ್ಥಾನ ಅಲ್ಲ, ಇದು ಇದು ಜೈನರದ್ದು ಒಂದು ಚಾರಿಟಬಲ್ ಟ್ರಸ್ಟ್, ಇದು ಇಲ್ಲಿ ಯಾವುದೇ ಹಿಂದೂ ದೇವರುಗಳಿಗೆ ಪೂಜೆ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟಿಗೆ ಅಫಿಡೇವಿಟ್ ಕೊಟ್ಟಿದಾರಲ್ಲ ಪುಣ್ಯಾತ್ಮರು, ಆ ದೊಡ್ಡ ಜನಗಳು, ಆ ಊರ್ಗೌಡರು, ಅವ್ರ ಮೇಲೆ ಕೇಸ್ ಹಾಕ್ರಿ ನೋಡೋಣ, ತಾಕತ್ತಿದ್ರೆ ಅವ್ರ ಮೇಲೆ ಮಾತಾಡಿ ನೋಡೋಣ. ಅದಲ್ವಾ ಮಾಡ್ಬೇಕಾಗಿರೋದು ಕೆಲಸ? ನೀವು ಹಿಂದೂಗಳು, ನೀನು ನಿಜವಾದ ಹಿಂದೂ ಆಗಿದ್ರೆ ಅದು ಹಿಂದೂಗಳ ದೇವಸ್ಥಾನ ಅಲ್ಲ ಅಂದವನು ಯಾವನವನು ಅಂತ ಹೇಳ್ಬಿಟ್ಟು ನಿಂತ್ಕೋಬೇಕಿತ್ತು. ನಿಮ್ಮ ಹಿಂದುತ್ವ, ನಿಮ್ಮ ನಿಮ್ಮ ದೇಹದಲ್ಲಿ ಹಿಂದುವಿನ ರಕ್ತ ನಿಜವಾಗ್ಲೂ ಹರಿತಾ ಇದ್ರೆ ಆ ಪ್ರಶ್ನೆನ ಕೇಳ್ರಿ ನೋಡೋಣ. ಧರ್ಮಸ್ಥಳ ನನ್ನ ನನ್ನ ಶ್ರದ್ಧಾ ಕೇಂದ್ರ, ಹಿಂದೂಗಳ ಶ್ರದ್ಧಾ ಶ್ರದ್ಧಾ ಕೇಂದ್ರ, ಅದಲ್ಲ ಅಂತ ಹೇಳೋನ್ ಯಾವನವನು ಬೇವರ್ಸಿ ಅಂತ ಕರೀರಿ ನೋಡೋಣ, ಮಾತಾಡಿ ನೋಡೋಣ. ತಾಕತ್ತಿದ್ರೆ ಮಾತಾಡ್ರಿ. ಅದನ್ನ ಬಿಟ್ಬಿಟ್ಟು ಒಬ್ಬ ಮುಸ್ಲಿಂ ಹುಡುಗ ಮಾತಾಡ್ಬಿಟ್ಟ, ಮುಸ್ಲಿಂ ಹುಡುಗ ಮಾತಾಡ ಅಂದ್ರೆ ಹಿಂದೂಗಳು ಮಾತಾಡಿದ್ರೆ ತೊಂದರೆ ಇಲ್ವಾ? ನಾನೊಬ್ಬ ಹಿಂದೂ ಮಾತಾಡ್ತಿದ್ದೀನಿ, ತೊಂದರೆ ಇಲ್ವಾ ನಿಮ್ಗೆ? ಮುಸ್ಲಿಂ ಒಬ್ಬ ಮಾತಾಡಿದ ತಕ್ಷಣ ಸಮಸ್ಯೆ ಆಗ್ಬಿಡ್ತು. ನಿಮ್ ಸಮಸ್ಯೆ ಅದೆಲ್ಲ ಇರೋದು. ನೀವು ಯಾವನ್ನೋ ಸಮರ್ಥನೆ ಮಾಡ್ಕೊಳ್ಳೋಕೋಸ್ಕರ ಯಾವನೋ ಬಿಸಾಕಿರ್ತಾನೆ ಎಂಜಿಲ ಕಾಸು, ಆ ಕಾಸಿನ ಆ ಕಾಸನ್ನು ಕುಣಿಸ್ತಾ ಇರ್ತದ, ಅದಕ್ಕೋಸ್ಕರ ಸಮರ್ಥಿಸ್ಕೊಂಡು ಬರ್ತೀರಾ ನೀವು. ನಾಚಿಕೆ ಆಗ್ಬೇಕು ನಿಮ್ಗಳೆಲ್ಲ. ಒಂದು ಹೆಣ್ಮಕ್ಳು ಮಾನ ಹೆಣ್ಮಕ್ಳು ಅತ್ಯಾಚಾರ ಆಗಿ ಕೊಲೆ ಆಗಿದೆ, ಅವಳ ಪ್ರೈವೇಟ್ ಪಾರ್ಟ್ ಅಲ್ಲಿ ಮಣ್ಣು ತುಂಬಿಸಿ ಅವು ಕೊಲೆ ಮಾಡಿದ್ದಾರೆ. ನಿಮ್ ನಿಮ್ಗೆ ಅದೆಲ್ಲ ಕೇಳಿದ್ರೆ ನಿಮ್ ಮನ್ಸು ಕರಗೋದಿಲ್ವಾ ನಿಮ್ಗೆ? ಆ ಆ ಹುಡುಗಿ ನ್ಯಾಯಕ್ಕಾಗಿ ಅಂಗಲಾಚ್ತಾ ಇದ್ದಾಳೆ ಇವತ್ತಿಗೂ ಕೂಡ. ಅವಳು ಸತ್ತಿಲ್ಲ, ಅವಳು ಇನ್ನೂ ಬದುಕಿದ್ದಾಳೆ, ನಮ್ಮ ನಡುವೆ ಇದ್ದಾಳೆ, ಕರ್ನಾಟಕದ ಜನರ ಆತ್ಮಸಾಕ್ಷಿಯಾಗಿದ್ದಾಳೆ. ಅದು ಬುದ್ಧಿ ಕಲ್ಸೇ ಕಳಿಸ್ತಾಳೆ. ಅದು ಈ ಮಾತನ್ನು ಹೇಳ್ತಾ ತಮ್ ಟ್ರೋಲ್ ಮಾಡಿ ಟೀಕೆ ಮಾಡ್ರಿ, ಆದ್ರೆ ಏನೋ ಗೊತ್ತು ಗುರಿ ಇಲ್ದಂಗೆ ಒಂಚೂರು ಲಾಜಿಕ್ ಇಲ್ದಂಗೆಲ್ಲ ಮಾತಾಡ್ಬಿಡ್ರಪ್ಪ ಗೂಬೆಗಳ. ಸರಿಯಾಗಿ ಟ್ರಾಲ್ ಮಾಡೋದನ್ನಾರು ಕಲೀರಿ, ಸ್ವಲ್ಪ ಚೆನ್ನಾಗಿ ಮಾತಾಡೋದನ್ನಾರು ಕಲೀರಿ. ಇಷ್ಟನ್ನು ಹೇಳ್ತಾ ಇವ್ರಿಗೆ ಆ ಭಗವಂತ ಮಂಜುನಾಥ ಸ್ವಾಮಿ ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ಹೇಳಿ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.